ಕೇಂದ್ರ ಸರ್ಕಾರದಿಂದ ಎಲ್ಲ ಜನರಿಗೂ ಕೂಡ ಭರ್ಜರಿ ಭರ್ಜರಿ ಬ್ರೇಕಿಂಗ್ ನ್ಯೂಸ್. ಹೌದು ವೀಕ್ಷಕರೇ, ಎಲ್ಲ ಬೆಲೆ ಭಾರಿ ಪ್ರಮಾಣದಲ್ಲಿ ಇಳಿಕೆ ಆಗ್ತಾ ಇದೆ. ಮನೆ ಕಟ್ಟೋರಿಗೆ ಮತ್ತೆ ಅಂಗಡಿ ಮಾಲೀಕರಿಗೆ ಮತ್ತೆ ಸಾಮಾನ್ಯ ಜನರಿಗೂ ಕೂಡ GST ಪ್ರಮಾಣ ಭಾರಿ ಇಳಿಕೆ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಾನು ನಿಮಗೆ ಯಾವುದೆಲ್ಲ ಬೆಲೆ ಇಳಿಕೆ ಆಗಿದೆ, ಯಾವುದೆಲ್ಲ ಬೆಲೆ ಏರಿಕೆ ಆಗಿದೆ ಎಲ್ಲ ಡೀಟೇಲ್ ಆಗಿ ಹೇಳಿದ್ದೇನೆ. ಇದು ಒಂದು ಸೂಪರ್ ಗುಡ್ ನ್ಯೂಸ್ ಆಗಿರೋದ್ರಿಂದ ವಿಡಿಯೋ ಕೊನೆ ತನಕ ನೋಡ್ತಾ ಇರಿ. ಹಾಗೆ ವೀಕ್ಷಕರೇ, ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ, ವಾಹನ ಸವಾರರಿಗೆ ಸರ್ಕಾರದಿಂದ 1,50,000 ರೂಪಾಯಿವರೆಗೂ ಚಿಕಿತ್ಸೆ ಕೊಡಲಾಗುತ್ತೆ. ಅದು ಕೂಡ ಏನಂತ ಈ ವಿಡಿಯೋದಲ್ಲಿ ನೋಡೋಣ. ಮತ್ತೆ ಶಕ್ತಿ ಯೋಜನೆಯಡಿಯಲ್ಲಿ ಇನ್ಮುಂದೆ ಆಧಾರ್ ಕಾರ್ಡ್ ನೀವು ಫೋಟೋ ಮೂಲಕನೂ ಕೂಡ ತೋರಿಸಬಹುದು ಅಂತ ಹೇಳಲಾಗ್ತಾ ಇದೆ ಉಚಿತ ಪ್ರಯಾಣಕ್ಕೆ. ಮತ್ತೆ ಬೆಳ್ಳಿ ಖರೀದಿ ಮಾಡೋರಿಗೆ, ಬಂಗಾರ ಖರೀದಿ ಮಾಡೋರಿಗೆ ಹೊಸ ನಿಯಮಗಳು ಜಾರಿಗೆ ಬರ್ತಾ ಇದೆ ಕರ್ನಾಟಕ, ಭಾರತ ದೇಶಾದ್ಯಂತ. ಮತ್ತೆ ಸರ್ಕಾರಿ ಶಾಲೆ ಮಕ್ಕಳಿಗೆ ರಾಗಿ ಮಾಲ್ಟ್ ನೀಡಲು ಸರ್ಕಾರದಿಂದ ನಿರ್ಧಾರ ಮಾಡಲಾಗಿದೆ. ಹೌದು, 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ರಾಗಿ ಹೆಲ್ತ್ ಮಿಕ್ಸ್ ಪುಡಿ ಮಿಶ್ರಿತ ಬಿಸಿ ಹಾಲು ನೀಡುವ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಗ್ತಾ ಇದೆ. ಎಲ್ಲ ಒಂದು ಮಾಹಿತಿ ನೋಡ್ತಾ ಹೋಗೋಣ. ವಿಡಿಯೋಗೆ ನೀವು ಕೂಡ ಬೇಗನೆ ಲೈಕ್ ಮಾಡಿ. ನೀವು ಕೂಡ ಶಕ್ತಿ ಯೋಜನೆಯಡಿಯಲ್ಲಿ ಈಗಾಗಲೇ ಒಂದು ಟ್ರಾನ್ಸ್ಪೋರ್ಟ್ ಅಲ್ಲಿ ಏನಾದರೂ ಉಚಿತವಾಗಿ ಪ್ರಯಾಣ ಮಾಡಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮೊದಲಿಗೆ ಬಂದಿರುವ ಬಿಗ್ ಬ್ರೇಕಿಂಗ್ ನ್ಯೂಸ್ ನಿಮಗೆ ಹೇಳಬೇಕು ವೀಕ್ಷಕರೇ. ತುಂಬಾ ಜನ ಮಹಿಳೆಯರು ಬಸ್ನಲ್ಲಿ ತಮ್ಮ ಒರಿಜಿನಲ್ ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಉಚಿತ ಪ್ರಯಾಣ ಮಾಡಲು. ಆದರೆ ತುಂಬಾ ಜನರು ತಮ್ಮ ಆಧಾರ್ ಕಾರ್ಡನ್ನು ಕಳೆದುಕೊಳ್ತಾ ಇದ್ದಾರೆ. ಬಸ್ನಲ್ಲಿ ಪ್ರತಿದಿನ 1-2 ಒರಿಜಿನಲ್ ಆಧಾರ್ ಕಾರ್ಡ್ಗಳು ಕಂಡಕ್ಟರ್ ಅವರಿಗೆ ಸಿಗ್ತಾ ಇದೆ. ಅಂದ್ರೆ ತುಂಬಾ ಜನರು ಉಚಿತ ಯೋಜನೆಗೆ ಅಂತ ತೆಗೆದುಕೊಂಡು ಬಂದಿರೋ ಆಧಾರ್ ಕಾರ್ಡ್ಗಳನ್ನ ಮರಳಿ ಮನೆಗೆ ತೆಗೆದುಕೊಂಡು ಹೋಗೋದ್ರಲ್ಲಿ ವಿಫಲವಾಗ್ತಾ ಇದ್ದಾರೆ. ಕೆಲವೊಬ್ಬರು ದಾರಿಯಲ್ಲಿ ಕಳೆದುಕೊಳ್ತಾ ಇದ್ದಾರೆ ತಮ್ಮ ಆಧಾರ್ ಕಾರ್ಡ್ಗಳು ಅಂತ ಇಲ್ಲಿ ಗೊತ್ತಾಗಿದೆ. ಹೀಗಾಗಿ ಸರ್ಕಾರದ ಮಟ್ಟದಲ್ಲಿ ಇದರಲ್ಲಿ ಚರ್ಚೆ ಕೂಡ ಆಗ್ತಾ ಇದೆ. ಅಂದ್ರೆ ಇಲ್ಲಿ ಮೊಬೈಲ್ ಫೋಟೋ ಮೂಲಕ, ಅಂದ್ರೆ ಡಿಜಿಟಲ್ ಆಧಾರ್ ಕಾರ್ಡ್ ಕೂಡ ನೀವು ತೋರಿಸಬಹುದು ಅಂತ ಇಲ್ಲಿ ಹೇಳಲಾಗ್ತಾ ಇದೆ ವೀಕ್ಷಕರೇ. ಅಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಡಿಜಿಟಲ್ ಆಧಾರ್ ಕಾರ್ಡ್, ಅಂದ್ರೆ ಡಿಜಿ ಲಾಕರ್ ಆ್ಯಪ್ ಅಂತ ಇದೆ, ಅದರಲ್ಲಿ ನೀವು ಆಧಾರ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬಹುದು, ನಿಮ್ಮ ಒಂದು ಒರಿಜಿನಲ್ ಆಧಾರ್ ಕಾರ್ಡ್ ನೀವು ತೋರಿಸಬಹುದು ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆಗೆ ಫೋಟೋ ಕಾಪಿ ಮೂಲಕವೂ ಕೂಡ ಆಧಾರ್ ಕಾರ್ಡ್ ತೋರಿಸಿ ಉಚಿತ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಮಹಿಳೆಯರು ಇಲ್ಲಿ ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರದ ಕಡೆಯಿಂದ ಆಲ್ಮೋಸ್ಟ್ ಓಕೆ ಅಂತ ಇಲ್ಲಿ ಮಾಹಿತಿ ಬಂದಿದೆ. ಆದರೆ ಇನ್ನೂ ಕೂಡ ಅಧಿಕೃತ ಮಾಹಿತಿ ಮಾತ್ರ ಬಾಕಿ ಇದೆ. KSRTC ಕಡೆಯಿಂದ ಅಧಿಕೃತ ಘೋಷಣೆ ಮಾತ್ರ ಬಾಕಿ ಇದೆ. ಒಂದು ವೇಳೆ ಇದು ಮಾಹಿತಿ ಬಂದಿದೆ ಆದಲ್ಲಿ ಫೋಟೋ ಕಾಪಿ ತೋರಿಸಿ ಕೂಡ, ನೀವು ಆಧಾರ್ ಕಾರ್ಡ್ ಫೋಟೋ ತೋರಿಸಿ ಕೂಡ, ಮೊಬೈಲಲ್ಲಿ ತೋರಿಸಿ ಕೂಡ ನೀವು ಉಚಿತ ಪ್ರಯಾಣ ಮಾಡಬಹುದು ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಇದು ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು ಎಲ್ಲ ಒಬ್ಬ ಮಹಿಳೆಯರಿಗೆ ಉಚಿತ ಪ್ರಯಾಣ ಮಾಡೋರಿಗೆ. ಮತ್ತು ಎರಡನೇ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಈಗ ವಾಹನ ಸವಾರರಿಗೆ ಏನಾದರೂ ಅಪಘಾತವಾದಲ್ಲಿ, ಆಕ್ಸಿಡೆಂಟ್ ಆದಲ್ಲಿ ಆಸ್ಪತ್ರೆಗಳಲ್ಲಿ 2,50,000 ರೂಪಾಯಿ ತನಕ ಉಚಿತ ಚಿಕಿತ್ಸೆ ನೀಡಲು ಸರ್ಕಾರ ತೀರ್ಮಾನ ಮಾಡಿದೆ. ಅಂದರೆ ಅಪಘಾತಕ್ಕೆ ಒಳಗಾದ ಸಂತ್ರಸ್ತರಿಗೆ ತಕ್ಷಣದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಒದಗಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವು ಒಂದು ಮಹತ್ವದ ಹೆಜ್ಜೆ ಒಂದು ಇಟ್ಟಿದೆ ಅಂತಾನೆ ಹೇಳ್ಬೋದು. ಇನ್ನು ಮುಂದೆ ಯಾವುದೇ ಆಸ್ಪತ್ರೆಯು ಅಪಘಾತಕ್ಕೊಳಗಾದವರಿಂದ ಮುಂಗಡ ಹಣ ಪಾವತಿಸುವಂತೆ ಕೇಳುವಂತಿಲ್ಲ ಮತ್ತು ತಕ್ಷಣವೇ ಚಿಕಿತ್ಸೆ ನೀಡಬೇಕು ಎಂದು ಆದೇಶದಲ್ಲಿ ರವಾನೆ ಮಾಡಿದೆ ಅಂತ ಹೇಳಲಾಗಿದೆ. ಈ ಕುರಿತು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ತಮ್ಮ ಒಂದು ಎಕ್ಸ್ ಖಾತೆಯಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಯಾವುದೇ ಆಸ್ಪತ್ರೆ ಚಿಕಿತ್ಸೆ ನೀಡಲು ನಿರಾಕರಿಸಿದರೆ ಅದನ್ನು ಕಾನೂನು ಉಲ್ಲಂಘನೆ ಎಂದು ಪರಿಗಣಿಸಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅಂತ ಆಸ್ಪತ್ರೆಗಳಿಗೆ ಎಚ್ಚರಿಕೆ ಗಂಟೆ ಕೂಡ ಇಲ್ಲಿ ಬಾರಿಸಿದ್ದಾರೆ ವೀಕ್ಷಕರೇ. ಇನ್ನು ಮೂರನೇ ಬ್ರೇಕಿಂಗ್ ನ್ಯೂಸ್, ಇನ್ ಮುಂದೆ ಬೆಳ್ಳಿ ಆಭರಣಕ್ಕೂ ಹಾಲ್ ಮಾರ್ಕಿಂಗ್ ಕಡ್ಡಾಯ, ಕೇಂದ್ರ ಸರ್ಕಾರದಿಂದ ಮಹತ್ವದ ತೀರ್ಮಾನ, ನಾಳೆಯಿಂದಲೇ ಜಾರಿಗೆ. ಹೌದು ವೀಕ್ಷಕರೇ, ಬೆಳ್ಳಿ ಆಭರಣಗಳು ಮತ್ತು ಇತರೆ ವಸ್ತುಗಳಿಗೆ ಸ್ವಯಂ ಪ್ರೇರಿತ ಹಾಲ್ ಮಾರ್ಕಿಂಗ್ ಸೆಪ್ಟೆಂಬರ್ 1ನೇ ತಾರೀಕಿನಿಂದ ಪ್ರಾರಂಭವಾಗ್ತಾ ಇದೆ. ಗ್ರಾಹಕರಿಗೆ ಲೋಹದ ಶುದ್ಧತೆಯನ್ನ ಖಚಿತಪಡಿಸಿಕೊಳ್ಳಲು ಇದು ಡಿಜಿಟಲ್ ಗುರುತಿನ ವ್ಯವಸ್ಥೆ ಜಾರಿಗೆ ತರ್ತಾ ಇದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಅಂದರೆ ಬಂಗಾರಕ್ಕೆ ಯಾವ ರೀತಿ ಇಲ್ಲಿ ಹಾಲ್ ಮಾರ್ಕ್ ಇರುತ್ತೆ ನೋಡಿ, BIS ಹಾಲ್ ಮಾರ್ಕ್, ಅದೇ ತರ ಈಗ ಬೆಳ್ಳಿಗೂ ಕೂಡ ಹಾಲ್ ಮಾರ್ಕ್ ಅನ್ನ ಇಲ್ಲಿ ಕೊಡಲು ತೀರ್ಮಾನ ಮಾಡಲಾಗಿದೆ. ಅಂದರೆ ಬೆಳ್ಳಿ ಆಭರಣಗಳಲ್ಲೂ ಕೂಡ ಯಾವುದೇ ರೀತಿ ಜನರಿಗೆ ಮೋಸ ವಂಚನೆ ನಡೀಬಾರ್ದು. ಅಂಗಡಿಗಾರರು ಯಾವುದೇ ಕಾರಣಕ್ಕೂ ಪ್ಯೂರ್ ಬೆಳ್ಳಿ ಮಾತ್ರ ಮಾರಬೇಕು, ಪ್ಯೂರ್ ಸಿಲ್ವರ್ ಅನ್ನ ಮಾತ್ರ ಮಾರಬೇಕು, ಅದರಲ್ಲಿ ಮಿಶ್ರಿತ ಬೆಳ್ಳಿಗಳನ್ನ ಮಾರಾಟ ಮಾಡುವಂತಿಲ್ಲ. ಪ್ರತಿಯೊಂದು ಬೆಳ್ಳಿ ಆಭರಣಕ್ಕೂ ಕೂಡ ಹಾಲ್ ಮಾರ್ಕ್ ಅನ್ನ ಮಾಡಲಾಗುತ್ತೆ. ಮತ್ತೆ ಈ ಒಂದು ಹಾಲ್ ಮಾರ್ಕಿಂಗ್ ಇರುವ ಬೆಳ್ಳಿಯನ್ನು ಖರೀದಿ ಮಾಡಿದರೆ ಜನರಿಗೆ ಮೋಸ ಕೂಡ ಆಗೋದಿಲ್ಲ. ಎದಕ್ಕಂದ್ರೆ ಇದರಲ್ಲಿ ಗ್ರಾಹಕರಿಗೆ ಲೋಹದ ಒಂದು ಬೆಳ್ಳಿಯ ಒಂದು ಶುದ್ಧತೆ ಬಗ್ಗೆ ಖಚಿತಪಡಿಸಿಕೊಳ್ಳಲು ಮಾಹಿತಿ ಸಿಗಲಿದೆ ಅಂತಾನೆ ಇಲ್ಲಿ ಹೇಳ್ಬೋದು. ಮತ್ತೆ ವೀಕ್ಷಕರೇ, ಬಂಗಾರದ ಬೆಲೆ ಕೇಳಿದರೆ ಮತ್ತೆ ನೀವು ಶಾಕ್ ಆಗ್ತೀರಾ. ಕಳೆದ 10 ದಿನದಿಂದ ಬಂಗಾರದ ಬೆಲೆ ದಾಖಲೆ ಮುರಿತಾ ಇದ್ದು, ಈಗ ಮತ್ತೆ 10 ಗ್ರಾಂ ಚಿನ್ನ 1,07,620 ರೂಪಾಯಿ ಆಗಿದೆ. ಮತ್ತೆ 760 ರೂಪಾಯಿ ಇಳಿಕೆ ಆಗಿದೆ ವೀಕ್ಷಕರೇ. ಬಂಗಾರದ ದರ 1,10,000 ರೂಪಾಯಿ ಈಗ ಗಡಿ ದಾಟಲಿದೆ ಅಂತಾನೆ ಹೇಳ್ಬೋದು. 24 ಕ್ಯಾರೆಟ್ ಚಿನ್ನ 10 ಗ್ರಾಮ್ಗೆ 1,07,620 ರೂಪಾಯಿ. ಇನ್ನು 22 ಕ್ಯಾರೆಟ್ ಚಿನ್ನ 90,000 ರೂಪಾಯಿ ಇದ್ದದ್ದು 98,650 ರೂಪಾಯಿ, ಹತ್ತತ್ರ 8,600 ರೂಪಾಯಿಯಷ್ಟು ಒಂದೇ ವಾರದಲ್ಲಿ ಏರಿಕೆಯಾಗಿದೆ. ಬಂಗಾರ ದರ ಭಾರಿ ಏರಿಕೆ ಅಂತಲೇ ಹೇಳ್ಬೋದು. ಇನ್ನು ಬೆಳ್ಳಿ 1 ಕೆಜಿ ಮೇಲೆ 1,000 ರೂಪಾಯಿ ಇಳಿಕೆ ಕಂಡು 1,26,000 ರೂಪಾಯಿ ಇಲ್ಲಿ ಆಗಿದೆ ಅಂತಾನೆ ಹೇಳಲಾಗಿದೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಬಂಗಾರ ಬೆಳ್ಳಿ ದರ ಶಾಕ್ ಮೇಲೆ ಶಾಕ್ ಅಂತಾನೆ ಹೇಳ್ಬೋದು. ಇನ್ನು GST ಪ್ರಮಾಣದಲ್ಲಿ ಭಾರಿ ಇಳಿಕೆ ಮಾಡಲಾಗಿದೆ ಕೇಂದ್ರ ಸರ್ಕಾರದಿಂದ. ಹೀಗಾಗಿ ಯಾವುದೆಲ್ಲ ಬೆಲೆ ಇಳಿಕೆ ಆಗಲಿದೆ? ಹಾಲು ಬೆಲೆ ಇಳಿಕೆ ಆಗಲಿದೆ. ಹೌದು ವೀಕ್ಷಕರೇ, GST 4 ಸ್ಲ್ಯಾಬ್ಗಳನ್ನು ಎರಡಕ್ಕಿಳಿಸಲು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದ್ದು ಇದೇ ಸೆಪ್ಟೆಂಬರ್ 22ರಿಂದ ಜಾರಿಗೆ ಕೂಡ ಬರ್ತಾ ಇದೆ. 2 ಸ್ಲ್ಯಾಬ್ಗಳನ್ನು ಮಾತ್ರ ಘೋಷಣೆ ಮಾಡಲಾಗಿದೆ. ಹಲವಾರು ವಸ್ತುಗಳು ಬೆಲೆಯಲ್ಲಿ ಭಾರಿ ಇಳಿಕೆ ಆಗಲಿದೆ. ಕಾರು, ಸಿಮೆಂಟ್ ಬೆಲೆಯಲ್ಲೂ ಕೂಡ ಇಳಿಕೆ ಆಗಲಿದೆ. ಅಂತ ಪ್ರಮುಖ ದರಗಳ ಪಟ್ಟಿ ಕೂಡ ರಿಲೀಸ್ ಮಾಡಲಾಗಿದೆ ವೀಕ್ಷಕರೇ. ಮೊದಲಿಗೆ ಹೇಳೋದಾದ್ರೆ ಸಿನಿಮಾ ಟಿಕೆಟ್ಗಳು 19 ರೂಪಾಯಿಯಷ್ಟು ಇಳಿಕೆ ಆಗಲಿದೆ. ಹೋಟೆಲ್ ರೂಮ್ಗಳು ಕೂಡ ಇಳಿಕೆ ಆಗಲಿದೆ. ಟಿವಿ, ಎಲೆಕ್ಟ್ರಾನಿಕ್ ವಸ್ತುಗಳ ಬೆಲೆಯಲ್ಲೂ ಕೂಡ ಇಳಿಕೆ ಮಾಡಲಾಗ್ತಾ ಇದೆ. ಟಿವಿ, AC, ಪಾದರಕ್ಷೆ, ಐಸ್ ಕ್ರೀಮ್, ಬೈಕ್ಗಳ ಸಂಖ್ಯೆಯಲ್ಲೂ ಕೂಡ ಒಂದು GSTಯನ್ನು 18%ಗೆ ತರಲಾಗಿದ್ದು, ಹೀಗಾಗಿ ಬೆಲೆಗಳಲ್ಲಿ 10% ಇಳಿಕೆ ಆಗಲಿದೆ ಅಂತಾನೆ ಹೇಳಬಹುದು. ಅಂದರೆ ಹೀರೋ ಸ್ಪ್ಲೆಂಡರ್ ಪ್ಲಸ್ ನೀವೀಗ ಬೈಕ್ ಖರೀದಿ ಮಾಡ್ತೀರಾ ಅಂದರೆ 6,100 ರೂಪಾಯಿ ಇಲ್ಲಿ ಉಳಿತಾಯವಾಗಲಿದೆ. 10,000 ರೂಪಾಯಿ ಬಜಾಜ್ ಪಲ್ಸರ್ 160 CC ಬೈಕ್ಗಳ ಮೇಲೆ ಟ್ಯಾಕ್ಸ್ಗಳನ್ನು ಕಡಿಮೆ ಮಾಡಲಾಗಿದೆ. ಮತ್ತು ಸಣ್ಣ ಕಾರುಗಳು 1 ಲಕ್ಷ ರೂಪಾಯಿಂದ 2 ಲಕ್ಷ ರೂಪಾಯಿವರೆಗೂ ಕಡಿಮೆ ಆಗಲಿದೆ ಅಂತಾನೆ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ GST ಪ್ರಮಾಣ ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡಲಾಗ್ತಾ ಇದೆ. ಅಂದರೆ 5%, 12%, 18%, 28% ತೆರಿಗೆಯನ್ನು ತಿದ್ದುಪಡಿ ಮಾಡಲಾಗಿದೆ. ಅಂದರೆ ಈ ಒಂದು ಪದ್ಧತಿಯನ್ನು ರದ್ದು ಮಾಡಿ ಈಗ ಕೇವಲ 5%, 18% ಮಾತ್ರ ಭಾರತದಲ್ಲಿ ಜಾರಿಗೆ ಬರಲಿದೆ. 12% ತೆರಿಗೆಯನ್ನು ತೆಗೆದುಹಾಕಲಾಗಿದೆ. ಸಣ್ಣ ಕಾರುಗಳಿಗೆ 1 ಲಕ್ಷ ರೂಪಾಯಿವರೆಗೂ ಟ್ಯಾಕ್ಸ್ ಇಲ್ಲಿ ಸೇವ್ ಮಾಡಲಾಗುತ್ತೆ. ಜನರಿಗೆ 1 ಲಕ್ಷ ರೂಪಾಯಿವರೆಗೂ, ಸಣ್ಣ ಕಾರು ಖರೀದಿ ಮಾಡೋರಿಗೆ 1 ಲಕ್ಷ ರೂಪಾಯಿವರೆಗೂ GST ಉಳಿತಾಯವಾಗಲಿದೆ. ಇನ್ನು ಮನೆ ಕಟ್ಟೋರಿಗೂ ಒಂದು ಗುಡ್ ನ್ಯೂಸ್, ಸಿಮೆಂಟ್ ದರ 30 ರೂಪಾಯಿಯಿಂದ 40 ರೂಪಾಯಿಯಷ್ಟು ಇಳಿಕೆ ಆಗಲಿದೆ ಅಂತ ಹೇಳಲಾಗಿದೆ. ಹೌದು, 28% GST 18%ಗೆ ಇಳಿಸಲಾಗಿದೆ ಸಿಮೆಂಟ್ ಮೇಲೆ. ಹೀಗಾಗಿ 30 ರೂಪಾಯಿಯಷ್ಟು ಇಳಿಕೆ ಆಗುತ್ತೆ. ಕಟ್ಟಡ ನಿರ್ಮಾಣಕ್ಕೆ ಬಳಸುವವರು ಇತರೆ ಸಾಮಗ್ರಿಗಳಿಗೆ ಹೋಲಿಸಿದರೆ ಬೆಲೆಯಲ್ಲಿ ಇಳಿಕೆ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆಗೆ ಹೇಳೋದಾದ್ರೆ ಐಸ್ ಕ್ರೀಮ್, ಕೇಕ್ ದರವೂ ಕೂಡ ಇಳಿಕೆ ಆಗಲಿದೆ. ಬೈಕ್, ಕಾರ್ಗಳು ಕೂಡ ರೇಟ್ ಕೂಡ ಇಳಿಕೆ ಆಗಲಿದೆ. ಸಿನಿಮಾ, ಹೋಟೆಲ್, ಲಾಡ್ಜಿಂಗ್ ರೂಮ್ಗಳ ಒಂದು ಬೆಲೆಯಲ್ಲೂ ಕೂಡ ಇಳಿಕೆ ಆಗುತ್ತೆ. TV, AC, electronic ವಸ್ತುಗಳ ಬೆಲೆಯಲ್ಲೂ ಕೂಡ ಇಳಿಕೆ ಆಗುತ್ತೆ. ಹಾಗೆ ವಿಮಾನ ಟಿಕೆಟ್ ದರ ಏರಿಕೆ ಆಗುತ್ತೆ ಅಂತ ಹೇಳ್ಬಹುದು ವೀಕ್ಷಕರೇ. ದಿನಸಿ ವಸ್ತುಗಳ ಮೇಲೆ ಯಾವುದೇ ರೀತಿ ಟ್ಯಾಕ್ಸ್ ಇರೋದಿಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇಲ್ಲಿ 0% ತೆರಿಗೆ ಕೂಡ ಜಾರಿಗೆ ಬಂದಿದೆ. ಅತಿ ಅವಶ್ಯಕ ವಸ್ತುಗಳು ಅಂದರೆ ಪ್ರತಿದಿನ ನಾವು ಬಳಸೋ ವಸ್ತುಗಳ ಮೇಲೆ GST ಇರಂತಿಲ್ಲ, ಅಂದರೆ GST ಅದರ ಮೇಲೆ ಹಾಕೋದಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ವಿಮೆ ತೆರಿಗೆ ರದ್ದು, ಅಂದರೆ ವಿಮೆ, ಲೈಫ್ ಇನ್ಸೂರೆನ್ಸ್ ಪಾಲಿಸಿ ಏನಾದರೂ ಮಾಡಿಸ್ತಾ ಇದ್ರೆ ಮೊದಲು 18% GST ಇತ್ತು, ಅದನ್ನು ಈಗ 0%ಗೆ ತರಲಾಗಿದೆ. ಅಂದರೆ ಯಾವುದೇ ರೀತಿ ಒಬ್ಬರು ಇನ್ಸೂರೆನ್ಸ್ ಮಾಡಿಸ್ತಾರಂದ್ರೆ ಅವರ ಮೇಲೆ ಯಾವುದೇ ಕಾರಣಕ್ಕೂ ಅಲ್ಲಿ ತೆರಿಗೆ ಇರೋದಿಲ್ಲ ಅಂತಾನೆ ಹೇಳಲಾಗಿದೆ. ಕೇಂದ್ರ ಸರ್ಕಾರ GST 2.0 ದೇಶದ ಅಭಿವೃದ್ಧಿಗೆ ಡಬಲ್ ಡೋಸ್ ಇದ್ದಂತೆ. ಕಾಂಗ್ರೆಸ್ ಈ ಹಿಂದೆ ಮಕ್ಕಳ ಚಾಕ್ಲೇಟ್ಗೂ ತೆರಿಗೆ ಹಾಕಿತ್ತು, ಆದರೆ ನೀತಿ ಸರಳೀಕರಣ ಮಾಡಿ ತೆರಿಗೆ ಕಡಿಮೆ ಮಾಡಿದ್ದೇವೆ. ಇದು ಸರಳ ತೆರಿಗೆ, ಗುಣಮಟ್ಟದ ಜೀವನ, ಬೆಳವಣಿಗೆ, ಹೂಡಿಕೆ, ಉದ್ಯೋಗ ಸೃಷ್ಟಿ ಸೇರಿದಂತೆ ದೇಶದ ಅಭಿವೃದ್ಧಿ ಪಂಚರತ್ನಗಳ ರೀತಿ ನೆರವಾಗಲಿದೆ ಅಂತ ನರೇಂದ್ರ ಮೋದಿಜಿಯವರು ಟ್ವೀಟ್ ಮಾಡಿದ್ದಾರೆ. ಅಭಿವೃದ್ಧಿಗೆ ಡಬಲ್ ಡೋಸ್ ಅಂತ ಪ್ರಧಾನಿ ಮೋದಿಯವರು ಟ್ವೀಟ್ ಮಾಡಿದ್ದಾರೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದರೆ GST ಇಳಿಕೆ ಆಗಿರೋದ್ರಿಂದ ಹಾಲು, ice cream, cake, cinema, hotel room, TV, AC, bike, car, ಸಣ್ಣ ಕಾರು, ಸಿಮೆಂಟು, ಕಬ್ಬಿಣ ಎಲ್ಲ ರೇಟ್ ಇಳಿಕೆ ಆಗಲಿದೆ. ಎಲ್ಲ ಒಂದು ಬೆಲೆಯಲ್ಲಿ ಇಳಿಕೆ ಆಗಲಿದೆ ಅಂತ ಹೇಳ್ಬೋದು. ಇನ್ನು ತಂಬಾಕು ಮತ್ತು ಇಲ್ಲಿ ಸಿಗರೇಟು ಮತ್ತು ಇಲ್ಲಿ ಗ್ಯಾಂಬ್ಲಿಂಗು, ಬೆಟ್ಟಿಂಗು, ಆನ್ಲೈನ್ ಗ್ಯಾಂಬ್ಲಿಂಗ್ ಮಾಡಿದರೆ ಅವರಿಗೆ 40% ಅಷ್ಟು ತೆರಿಗೆ ಹಾಕಲಿದ್ದಾರೆ. ಆಲ್ರೆಡಿ ಈಗ ಆನ್ಲೈನ್ ಗ್ಯಾಂಬ್ಲಿಂಗ್ ಬ್ಯಾನ್ ಮಾಡಲಾಗಿದೆ, ಆನ್ಲೈನ್ ಗೇಮಿಂಗ್ ಬ್ಯಾನ್ ಮಾಡಲಾಗಿದೆ, ಬೆಟ್ಟಿಂಗ್ ಆ್ಯಪ್ಗಳನ್ನು ಬ್ಯಾನ್ ಮಾಡಲಾಗಿದೆ. ಅದರ ಹೊರತಾಗಿಯೂ ಲಾಟರಿ ಆಗಿರ್ಬೋದು, ಬೆಟ್ಟಿಂಗು, ಕುದುರೆ ರೇಸು, ಗುಟ್ಕಾ ಮತ್ತು ಸಿಗರೇಟ್ ಮೇಲೆ 40% ತೆರಿಗೆ ಹಾಕಲು ಇಲ್ಲಿ ಸರ್ಕಾರ ಮುಂದಾಗಿದೆ. ಮತ್ತು ಇಲ್ಲಿ ಐಷಾರಾಮಿ ವಸ್ತುಗಳ ಮೇಲೆ 28% ತೆರಿಗೆಗಳನ್ನು 40%ಗೆ ಇಲ್ಲಿ ಏರಿಕೆ ಮಾಡಲಿದ್ದಾರೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಸರ್ಕಾರದಿಂದ ಒಂದು ಸಂಭಾವ್ಯ ಪಟ್ಟಿ ಕೂಡ ರಿಲೀಸ್ ಮಾಡಲಾಗಿದೆ ವೀಕ್ಷಕರೇ, ನೀವು ಕೂಡ ಆ ಒಂದು ಪಟ್ಟಿ ನೋಡ್ತಿರ್ಬೋದು. ಒಟ್ಟಾರೆ ಹೇಳೋದಾದರೆ GST ಈಗ ಸರ್ಕಾರ, ಕೇಂದ್ರ ಸರ್ಕಾರ ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡಿದ್ದು ಬಡ ಜನತೆಗೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ, ಅಂದರೆ ಮಧ್ಯಮ ವರ್ಗದವರಿಗಂತೂ ಇದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎದಕ್ಕಂದ್ರೆ ಹಲವಾರು ವಸ್ತುಗಳನ್ನು ಇಲ್ಲಿ ಟ್ಯಾಕ್ಸ್ ಫ್ರೀ ಆಗಿ ಮಾಡಲಿದ್ದಾರೆ. ಅಂದರೆ ಕೆಲವೊಂದು 33 ಕ್ಯಾನ್ಸರ್ ಕಾರಕ ಔಷಧಿಗಳ ಮೇಲೂ ಕೂಡ ಇಲ್ಲಿ ಟ್ಯಾಕ್ಸ್ಗಳನ್ನು ಜೀರೋ ಮಾಡಿದ್ದಾರೆ. ಮೊದಲು ಟ್ಯಾಕ್ಸ್ ಇತ್ತು 12%, ಅದನ್ನು ಜೀರೋ ಮಾಡಿದ್ದಾರೆ. ಮತ್ತು ಟ್ರ್ಯಾಕ್ಟರ್ ಖರೀದಿ ಉಪಕರಣಗಳ ಮೇಲೂ ಕೂಡ ಪರ್ಸೆಂಟೇಜ್ 12ರಿಂದ 5%, 18% ತೆರಿಗೆನ 5%ಗೆ ಕೇಂದ್ರ ಸರ್ಕಾರ ಇಳಿಕೆ ಮಾಡಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆ ರಾಜ್ಯ ಸರ್ಕಾರಕ್ಕೆ, ನಮ್ಮ ಕರ್ನಾಟಕಕ್ಕೆ ಈ ಒಂದು GSTಯನ್ನು ಹೊರೆಯನ್ನು ಕಡಿಮೆ ಮಾಡುವುದರಿಂದ 70,000 ಕೋಟಿ ರೂಪಾಯಿ ರಾಜ್ಯ ಸರ್ಕಾರಕ್ಕೆ ನಷ್ಟವಾಗಲಿದೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಒಂದು ಮಾಹಿತಿ ಇಲ್ಲಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ಮತ್ತು ಈ ಒಂದು GST news ನಿಮಗೆ ಹೇಗೆ ಅನಿಸುತ್ತೆ ಅದರ ಬಗ್ಗೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಹೊಸ ವಿಡಿಯೋದಲ್ಲಿ. ಎಲ್ಲರೂ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.